ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕಣ್ಮಣಿಗಳಾದ ಕನ್ನಡ ಜನತೆಗೆ ನಮಸ್ಕರಿಸುತ್ತಾ ಹಾಗೂ ನನ್ನ ಪ್ರೀತಿಯ ವೀಕ್ಷಕರಿಗೂ ನಮಸ್ಕರಿಸುತ್ತಾ, ಇವತ್ತಿನ ಸಂಚಿಕೆಯಲ್ಲಿ ನಾವು ಸಿಂಹ ರಾಶಿ ನಮ್ಮ ನೋಡಿ, ಈಗ ನಮ್ಮ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಈ ಸಿಂಹ ರಾಶಿ ಹೇಗಿದೆ, ಅವರ ಯೋಗ ಫಲಗಳು ಹೇಗಿದೆ, ಎಜುಕೇಷನ್ ಹೇಗಿದೆ, ಅವರದ್ದು ಫೈನಾನ್ಷಿಯಲ್ ಕಂಡೀಷನ್ ಹೇಗಿದೆ, ಮದುವೆ ಭಾಗ್ಯ ಹೇಗಿದೆ, ಇವನ್ನೆಲ್ಲ ನೋಡ್ತಾ ಹೋಗೋದಾದರೆ ಇವ ಈ ವರ್ಷ ಅವರಿಗೆ ಮೊದಲು ಸ್ವಲ್ಪ ಕಷ್ಟವಾದರೂ ಆನಂತರದ ದಿನಗಳು ಅತ್ಯುತ್ತಮವಾಗಿದೆ. ಯಾಕೆಂದರೆ ಅಷ್ಟಮ ಶನಿ ಇರುವುದರಿಂದ ಈಗ ಸ್ವಲ್ಪ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಮ್ಯಾಕ್ಸಿಮಮ್ ಅಂದರೆ ನಿಮಗೊಂದು ಮೇವರೆಗೂ ಒಂದು ಸ್ವಲ್ಪ ಕಷ್ಟಗಳಿದ್ದರೂ ಮುಂದಿನ ಜೀವನ ಅತ್ಯುತ್ತಮವಾಗಿದೆ ಅಂತ ಹೇಳ್ಬೋದು. ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಲಕ್ಷ್ಮೀ ರಂಗನಾಥ ಸ್ವಾಮಿ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ನೋಡಿ, ಸಿಂಹ ರಾಶಿ. ಸಿಂಹ ರಾಶಿಗೆ ರವಿ ಅಧಿಪತಿ. ರವಿ ಅಂದ್ರೆ ಯಾರು? ಸೂರ್ಯ. ಸೂರ್ಯ Leo ಅಂತಲೂ ಕೂಡ ನಾವು ಕರಿತೀವಿ. ಈ ರಾಶಿನಲ್ಲಿ ಹೇಗಿದೆ, ಈಗ ಅಷ್ಟಮ ಶನಿ ಇರುವುದರಿಂದ ನಿಮಗೆ ಈಗ ಮಾರ್ಚ್ ಇಪ್ಪತ್ತೊಂಬತ್ತು, ಜನವರಿ ಫೆಬ್ರವರಿ ಮಾರ್ಚ್ ಇಪ್ಪತ್ತೊಂಬತ್ತರವರೆಗೂ ಸ್ವಲ್ಪ ಕಷ್ಟ ಆದರೂ ಮುಂದಿನ ಜೀವನ ಅತ್ಯುತ್ತಮ. ನಿಮಗೆ ಮೇಯಿಂದ ಅತ್ಯುತ್ತಮವಾಗಿಯೇ ಇರುತ್ತದೆ ಈ ರಾಶಿಯವರಿಗೆ. ಅಷ್ಟಮ ಶನಿ ಸ್ವಲ್ಪ ನಿಮಗೆ ಎಡವಟ್ಟು ಮಾಡಬಹುದೇ ಹೊರತು ಬೇರೆ ಎಲ್ಲೂ ನಿಮಗೆ ತೊಂದರೆಗಳು ಇರುವುದಿಲ್ಲ. ಹೀಗಾಗಿ ನಿಮ್ಮ ಎಜುಕೇಶನ್ನ ನೋಡ್ತಾ ಹೋಗೋದಾದ್ರೆ ನಿಮ್ಮ ಎಜುಕೇಶನ್, ಹೈಯರ್ ಎಜುಕೇಶನ್ ಸ್ವಲ್ಪ ನಿಮಗೆ ಏರುಪೇರು ಆಗುವ ಅಥವಾ ಡಿಸ್ಟರ್ಬೆನ್ಸ್ ಆಗುವ ಸಮಸ್ಯೆಗಳಿದ್ದರೂ ಮುಂದಿನ ನಡೆಯಲ್ಲಿ ನೀವು ಅದನ್ನು ಸರಿಪಡಿಸಿಕೊಳ್ಳಬಹುದು. ಫೈನಾನ್ಷಿಯಲಿ ಈಗ ಎಷ್ಟೋ ಕಷ್ಟಪಟ್ಟರು ಗುರುಗಳೇ ಆಗ್ತಾ ಇಲ್ಲ, ಗುರುಗಳೇ ಬರುತ್ತೆ ಹೋಗುತ್ತೆ, ಖರ್ಚೇ ಜಾಸ್ತಿ. ಅಷ್ಟಮ ಶನಿಯಮ್ಮ ಕಷ್ಟ ಜಾಸ್ತಿನೇ, ಏನೂ ಮಾಡಂಗಿಲ್ಲ. ನೀವು ಎಷ್ಟು ದುಡಿದ್ರೂ ಅಷ್ಟು ಖರ್ಚೇ ಆಗುತ್ತೆ, ಸೇವ್ ಮಾಡೋಕ್ಕಾಗ್ತಾ ಇರಲ್ಲ. ಆದರೂ ಈಗ ಮಾರ್ಚ್ ಇಪ್ಪತ್ತೊಂಬತ್ತಾದ ನಂತರ ನೀವು ದುಡ್ಡನ್ನು ಕೂಡ ಸೇವ್ ಮಾಡುವಂತ ಯೋಗ ಕೂಡ ಇದೆ, ಎಕ್ಸಲೆಂಟ್ ಆಗಿದೆ. ನಿಮಗೆ ಆರೋಗ್ಯವನ್ನು ತಗೊಂಡ್ರೆ, ಈಗ ಹೆಲ್ತ್ ಇಶ್ಯೂಸ್ ಅನ್ನ ತಗೊಂಡ್ರೆ ಹೆಲ್ತ್ ಕೂಡ ನಿಮಗೆ ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಳ್ಳುವಂತಹ ಯೋಗಗಳು ಕಂಡು ಬರುತ್ತಿದೆ. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಗುರು ಬಂದು ಪಾಸಿಟಿವ್ ಆಗಿ ನಿಮಗೆ ಕಂಡರು ಆನಂತರ ನಿಮಗೆ ಮತ್ತೆ ಇಲ್ಲಿ ರಾಹು ಕೇತುಗಳಾಗಿರಬಹುದು, ಶನಿ ಆಗಿರಬಹುದು. ಈಗ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಶನಿ ನಿಮಗೆ ನಷ್ಟವನ್ನು ಉಂಟು ಮಾಡಿದರೂ ಕೂಡ ಆ ನಂತರದ ಮೇ ತಿಂಗಳ ನಂತರ ಶನಿ ನಿಮಗೆ ಪಾಸಿಟಿವ್ ಆಗಿ ಕೆಲಸ ಮಾಡುವುದರಿಂದ ನಿಮಗೆ ಅಷ್ಟೊಂದೇನು ಕಷ್ಟ, ನಿಮಗೆ ಸುಲಭದ ರೀತಿಯಲ್ಲಿ ಸುಲಭವಾಗಿ ನಿಮಗೆ ಎಲ್ಲವೂ ನಿಮಗೆ ಸಿಗುವಂಥದ್ದು, ನೀವು ಕಷ್ಟಪಡದೆ ನಿಮಗೆ ಬರ್ತಕ್ಕಂಥ ಯೋಗಗಳು ಕೂಡ ಇದೆ. ನೀವೇನು ಕಷ್ಟಪಡಂಗಿಲ್ಲ, ಅದೇ ಆಗಿ ಒಂದು ಧನ ಲಾಭ ಬಂದ್ಬಿಡೋದು, ಅನ್ನೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಧನ ಲಾಭ ಬಂದ್ಬಿಡೋದು, ಜಾಬಲ್ಲಿ ಪ್ರಮೋಷನ್ ಆಗ್ಬಿಡೋದು, ನಿಮಗೆ ಕೊಡ್ ಏನೋ ಒಂದು ಪಿತ್ರಾರ್ಜಿತ ಆಸ್ತಿ ಏನೋ ಒಂದು ಇಪ್ಪತ್ತು ವರ್ಷದಿಂದ ನಿಮಗೆ ಈ ಕೇಸು ಮಾಡಿ ಕೋರ್ಟು ಅಲ್ದು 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 ಸಾಕಾಗೋಗಿರುತ್ತೆ. ಇಪ್ಪತ್ತೈದಕ್ಕೆ ನಿಮ್ಗೆ ಅದೃಷ್ಟ ನಿಮ್ಮ ಪರವಾಗಿ ಆಗ್ಬಿಡುತ್ತೆ, ಕೇಸು ಕ್ಲಿಯರ್ ಆಗ್ಬಿಡುತ್ತೆ. ಅಷ್ಟು ಕೂಡ ನಿಮಗೆ ಇಲ್ಲಿ ಯೋಗ ಫಲಗಳು ಚೆನ್ನಾಗಿದೆ. ಆ ನಂತರ ಮ್ಯಾರೇಜ್ ಜೀವನವು ಕೂಡ ನಿಮಗೆ ಉತ್ತಮವಾಗಿದೆ. ಮೇ ನಂತರ ನಿಮಗೆ ಮದುವೆ ಆಗಿಲ್ಲದವರಿಗೆ ಮದುವೆ ಆಗುವ ಯೋಗ, ಮತ್ತೆ ಕಂಕಣ ಭಾಗ್ಯ ಹೇಳ್ತೀವಲ್ಲ, ಕಂಕಣ ಭಾಗ್ಯ ಇರಬಹುದು. ನಿಮಗೆ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಇಬ್ಬರಿಗೂ ಕೂಡ ಮಕ್ಕಳ ಫಲಗಳು ಎರಡೂ ಕೂಡ ನಿಮಗೆ ತುಂಬಾ ಚೆನ್ನಾಗಿದೆ. ಆ ನಂತರ ವ್ಯಾಪಾರದಲ್ಲಿ ವ್ಯಾಪಾರದಲ್ಲಿ ನಿಮಗೆ ಮೇ ನಂತರ ನಿಮಗೂ ಕೂಡ ವ್ಯಾಪಾರದಲ್ಲಿ ಎಕ್ಸ್ಪೆಷಲಿ ನೀವು ಏನಂದ್ರೆ ಬಟ್ಟೆ ವ್ಯಾಪಾರ ಇರ್ಬೋದು, ಮತ್ತೆ ವೆಹಿಕಲ್ ವ್ಯಾಪಾರ, ವೆಹಿಕಲ್ ನೀವು ಎಲ್ಲ ಒಂದು ನೀವು ವೆಹಿಕಲ್ಗಳನ್ನ ಇಟ್ಕೊಂಡು ಕಾರ್ಗಳನ್ನು ಇಟ್ಕೊಂಡಿರ್ತೀರ, ವೆಹಿಕಲ್ಗಳನ್ನ ನೀವು ವ್ಯಾಪಾರ ಮಾಡುವವರಿಗೆ ತುಂಬ ಅದೃಷ್ಟವನ್ನ ಇಲ್ಲಿ ತಂದುಕೊಡುತ್ತೆ. ನಿಮಗೆ ಬಟ್ಟೆಗಳಲ್ಲೂ ಕೂಡ ತುಂಬ ವ್ಯಾಪಾರದಲ್ಲಿ ತುಂಬ ಚೆನ್ನಾಗಿ ಅದೃಷ್ಟ ಇದ್ದಿದೆ. ಸ್ವಲ್ಪ ಲಿಕ್ಕರಲ್ಲಿ ಯಾರು ವ್ಯಾಪಾರ ಮಾಡೋರು ಸ್ವಲ್ಪ ನಷ್ಟ ಕಾಣಿಸಿದ್ರು ಕೂಡ ಅದು ಕೂಡ ಎಂಡಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗೋ ಚಾನ್ಸಸ್ ಕೂಡ ಇದೆ. ಆದರೂ ವ್ಯಾಪಾರದಲ್ಲಿ ವ್ಯಾಪಾರಸ್ಥರಿಗೆ ತುಂಬ ಅತ್ಯುತ್ತಮವಾದ ನಾವು ಫಲಗಳನ್ನ ಮೇ ನಂತರ ಕಾಣಬಹುದು. ಅದರ ಜೊತೆಗೆ ನಿಮಗೆ ಈಗ ರೈತರಿಗೆ ಅತ್ಯುತ್ತಮವಾದ ಸಂದರ್ಭ ಅಂತ ಹೇಳ್ಬೋದು. ಅವರು ಅವರು ಬೆಳೆದಂಥ ಬೆಳೆಗೆ ಒಳ್ಳೆ ಫಲ ಸಿಗುತ್ತೆ, ಒಳ್ಳೆ ಬೆಳೆ ಸಿಗುತ್ತೆ. ಅವ್ರಿಗೊಂದು ಸ್ವಲ್ಪ ಜೀವನ ಉತ್ಪನ್ನ ಜೀವನಗಳು ಮತ್ತು ಅದ್ರ ಜೊತೆ ಉತ್ಪನ್ನಗಳು ಅವ್ರು ಏನೇನು ಬೆಳೆದಿರ್ತಾರೆ ಅವಕ್ಕೆಲ್ಲ ಒಳ್ಳೆ ಮಾರ್ಕೆಟ್ ಸಿಕ್ಕಿ ಅವ್ರಿಗೂ ಒಂದು ಖುಷಿಯಾಗುವಂತಹ ಸಂದರ್ಭಗಳು ಕಾಣಿಸುತ್ತದೆ ಅಂತ ಹೇಳ್ಬೋದು. ಅದರ ಜೊತೆಗೆ ಈಗ ನೀವು ನೋಡುವುದಾದರೆ ವಯಸ್ಸಾದವರಿಗೆ ಸ್ವಲ್ಪ ಮಂಡಿ ಅಥವಾ ಮಂಡಿ ನೋವು ಬರುವಂಥದ್ದು, ಕಾಲು ಊತ ಬರುವಂಥದ್ದು, ಕಾಲುರಿ ಬರುವಂಥದ್ದು, ಇಲ್ಲಾಂದ್ರೆ ಸೊಂಟ ನೋವು ಬರ್ತಕ್ಕಂಥದ್ದು, ಮತ್ತೆ ಬಾಡಿ ಈ ಜಾಯಿಂಟ್ ಪೈನ್ಸ್ ಅನ್ನೋದು ಸ್ವಲ್ಪ ಕಾಣಿಸಿಕೊಂಡರು ಅದು ಸ್ವಲ್ಪ ನಿಮಗೆ ಅಂತ ಏನು ಹೇಳಿಕೊಳ್ಳುವ ಒಂದು ರೀತಿಯಲ್ಲಿ ಅದು ನಿಮ್ಗೆ ಇಂಪ್ರೂವ್ಮೆಂಟ್ ಇಲ್ಲ ಅಂದ್ರೂ ಕೂಡ ಒಂದು ಸಮನಾಗಿ ನಿಮಗೆ ತೂಗು ಒಂದು ಒಂದೇ ಲೆವೆಲಲ್ಲಿ ತೂಗಿಕೊಂಡು ಹೋಗುವಂತಹ ಯೋಗಗಳು ಕೂಡ ನಿಮಗೆ ಕಂಡು ಬರ್ತಾ ಇದೆ ಇಲ್ಲಿ. ಇದರ ಒಟ್ಟಾರೆ ನಾವು ಈ ಸಿಂಹರಾಶಿಯ ಬಗ್ಗೆ ಹೇಳುವುದಾದರೆ ಈ ವರ್ಷ ಸಿಂಹರಾಶಿಯವರಿಗೆ ಮೇ ನಂತರ ಒಳ್ಳೆ ಫಲಗಳೇ ಕಂಡು ಬರುತ್ತಿರುವುದರಿಂದ ಇವರಿಗೆ ಒಂದು ಉತ್ತಮ ಮತ್ತು ಯೋಗಕಾರಕ ಚಿಹ್ನೆಯಾಗಿ ಎರಡು ಸಾವಿರದ ಇಪ್ಪತ್ತೈದು ಈ ಸಿಂಹರಾಶಿಯವರಿಗೆ ಕಂಡು ಬರ್ತಾ ಇದೆ. ಇವರು ಇವರಿಗೆ ಪರಿಹಾರವನ್ನು ಹೇಳುವುದಾದರೆ ಗಣಪತಿ ಆರಾಧನೆ ಅಥವಾ ನವಗ್ರಹ ಪೂಜೆ, ಗಣಪತಿ ಆರಾಧನೆ, ನವ ಗಣಪತಿ ಹೋಮವನ್ನು ಮನೆಯಲ್ಲಿ ಮಾಡಿಸಿಕೊಳ್ಳುವುದು ಕೂಡ, ಅದರ ಜೊತೆಗೆ ಸೂರ್ಯ ನಮಸ್ಕಾರವನ್ನು ಅತಿ ಹೆಚ್ಚು ಮಾಡುವುದರಿಂದ ಕೂಡ ಇವರು ಯೋಗವನ್ನು ಅತಿ ಹೆಚ್ಚು ಮಾಡಿಕೊಳ್ಳಬಹುದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ shasthrasiddhanta ವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ.